ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆಯಲ್ಲಿ ಅದ್ದೂರಿ ಶ್ರೀಕೃಷ್ಣ ಜಯಂತಿ ಆಚರಣೆ. ಕಾರಹಳ್ಳಿ ಡಾಕ್ಟರ್ ಶ್ರೀನಿವಾಸ್ ಅವರಿಗೆ ಬೆಂಗಳೂರು ಬೀಜ ಮಧುರ ಯಾದವ ಸಂಘದಿಂದ ಅಭಿನಂದನೆ. ಬೆಂಗಳೂರು ನಗರದ ಬಸವನಗುಡಿ ಬಳಿಯ ಯಡಿಯೂರಿನಲ್ಲಿ ನಡೆದ ಬೀಜ ಮಧುರ ಯಾದವ ಸಂಘಟನೆ ವತಿಯಿಂದ ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕಿನ ಕಾರಹಳ್ಳಿ ಗ್ರಾಮದ ಸಮಾಜ ಸೇವಕರು, ದೇವಾಲಯ ಧರ್ಮದರ್ಶಿಗಳು ಆದ ಡಾಕ್ಟರ್ ಕಾರಹಳ್ಳಿ ಶ್ರೀನಿವಾಸ್ ಅವರನ್ನು ಶ್ರೀಕೃಷ್ಣನ ವಿಗ್ರಹವನ್ನು ಕೊಟ್ಟು ಗೌರವಿಸಲಾಯಿತು. ಕಾರಹಳ್ಳಿ ಶ್ರೀನಿವಾಸ್ ರವರ ಸಾಮಾಜಿಕ ಸೇವೆಯನ್ನು ಗುರುತಿಸಿ ಏಷ್ಯನ್ ಕಲ್ಚರಲ್ ಅಕಾಡೆಮಿಕ್ ಯೂನಿವರ್ಸಿಟಿ ಅವರು ಗೌರವ ಡಾಕ್ಟರೇಟ್ ನೀಡಿರುವುದನ್ನು ಸಂಘಟನೆಯ ಕಾರ್ಯಕರ್ತರು ಅಭಿನಂದಿಸಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಯಾದವ ಸಂಘ ಮತ್ತು ತಾಲೂಕು ಆಡಳಿತ ನೇತೃತ್ವದಲ್ಲಿ ಶ್ರೀಕೃಷ್ಣ ಜಯಂತಿಯನ್ನು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಕೆಎಂರವರು, ತಹಸೀಲ್ದಾರ್ ಶ್ರೀನಿವಾಸ್, ಶಿವನ್, ಚಂದ್ರಶೇಖರ್, ಪಾರ್ಥಸಾರಥಿ, ಚಂದ್ರಪ್ಪ, ರಾಜ್ಯಾಧ್ಯಕ್ಷ ರಘುರಾಮ್, ಬಿಎಂಎಲ್ ವೆಂಕಟೇಶ್, ಅತ್ತಿಗೆರೆ ಅರಳಿ ರಮೇಶ್, ಮುನಿಸ್ವಾಮಿ, ಕಾರ್ಮನಹಳ್ಳಿ ಮುನಿಕೃಷ್ಣ, ಕಾರಳ್ಳಿ ರಮೇಶ್ ಕೆಎನ್, ಬೀಜ ಮಧುರ ಯಾದವ ಸಂಘ ರಾಜ್ಯಾಧ್ಯಕ್ಷರಾದ ನಾಗರಾಜ್, ಮುಖಂಡರಾದ ಚಂದ್ರಶೇಖರ್, ಎಂ ಮಂಜುನಾ, ವೆಂಕಟಸ್ವಾಮಿ, ವಿನೋದ್, ಸುಬ್ರಹ್ಮಣ್ಯಂ, ವೆಂಕಟೇಶ್ ಯಾದವ್, ಮಾವಳ್ಳಿ ವಜ್ರಪ್ಪ, ಕೆಆರ್ ರಸ್ತೆ ಪ್ರಕಾಶ್, ಮುಡಿಯನೂರು ಅಂಬರೀಶ್, ಜಯರಾಮ್, ಕೇಶವನ್ ಮುಂತಾದವರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಹೋದ್ರೆ ಅದು ಅವ್ರನ್ನೇ ತಿನ್ನುತ್ತೆ. ಅದಕ್ಕೋಸ್ಕರ ಎಲ್ಲೇ ಆಗಲಿ ನಮ್ಮ ಜನಾಂಗ ಗೊತ್ತಾಗ್ತದೆ, ನಮ್ಮ ಕೈಲಾಗಿದ್ದು ಯಾರೇ ಆಗಲಿ ಕಷ್ಟ ಸುಖ ಬಂದಾಗ, ಸಾವು ಬಾಳು ಬಂದಾಗ, ಇದೆಲ್ಲ ಇದು ನಮಗೆ ದೊಡ್ಡವರು ಹಿರಿಯರು ಯಾವ ಯಾವ ಥರ ಹೋಗಿ ನಿಂತ್ಕೊಳ್ತಾರೆ, ಆ ಥರ ನಿಂತ್ಕೊಂಡು ಅವ್ರ ಕಷ್ಟಕ್ಕೆ ಅನುಕೂಲ ಮಾಡಿ ಒಳ್ಳೇದನ್ನು ನಡೆಸ್ಕೊಟ್ರೆ ಅದೇ ನಮ್ಮ ಭಗವಂತ ನಮಗೆ ಕಾಪಾಡ್ತಾರೆ. ಎಲ್ಲರೂ ನನ್ನ.